ಚೇತನ್ ಜೋಡಿದಾರ್ ನಿರ್ದೇಶನದಲ್ಲಿ ನಿರ್ಮಾಣಗೊಂಡಿರುವ ಕನ್ನಡ ಚಲನಚಿತ್ರ ಟೈಮ್ ಪಾಸ್ ಅಕ್ಟೋಬರ್ 17ರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಎಂದು ನಿರ್ದೇಶಕ ಚೇತನ್ ಜೋಡಿದಾರ್ ಹೇಳಿದರು. ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 17ರಂದು ಟ್ರೈಲರ್ ಬಿಡುಗಡೆಯಾಗಲಿದೆ. ಟೀಸರ್ ಮತ್ತು ಹಾಡು ಈಗಾಗಲೇ ಬಿಡುಗಡೆಯಾಗಿದ್ದು, ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಕೂಡ ದೊರೆತಿದೆ. ಆಧುನಿಕ ಎಐ ತಂತ್ರಜ್ಞಾನ ಬಳಸಿಕೊಂಡು ಈ ಚಿತ್ರ ನಿರ್ಮಾಣ ಆಗಿದೆ. ನುರಿತ ತಂತ್ರಜ್ಞರನ್ನು ಬಳಸಿಕೊಂಡು ಗುಣಮಟ್ಟದ ಚಿತ್ರ ನಿರ್ಮಾಣ ಆಗಿದೆ. ಈ ಚಿತ್ರವು ಹಾಸ್ಯಭರಿತವಾಗಿದ್ದು, ಕುಟುಂಬದವರೆಲ್ಲರೂ ಸೇರಿಕೊಂಡು ವೀಕ್ಷಣೆ ಮಾಡಬಹುದಾದ ಚಿತ್ರ ಆಗಿದೆ. 2.5 ತಾಸುಗಳ ಈ ಚಿತ್ರ ವೀಕ್ಷಕರಿಗೆ ಸಂಪೂರ್ಣ ಟೈಮ್ ಪಾಸ್ ಆಗಲಿದೆ. ನೈಜ ಜೀವನ ನಡೆದ ಕಥೆಗಳನ್ನು ಆಧರಿಸಿ ನಿರ್ಮಾಣಗೊಂಡಿದೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿರ್ದೇಶಕರು, ತಂತ್ರಜ್ಞರು ಯಾವ ರೀತಿ ಕಷ್ಟಪಡ್ತಿದ್ದಾರೆ ಎಂದು ಚಿತ್ರದಲ್ಲಿ ನೀಡಲಾಗಿದೆ. ಹೊಟ್ಟೆ ಉಣ್ಣಾಗಿಸುವ ನಗುವ ಹಾಸ್ಯಗಳಿಂದ ಕೂಡಿದೆ ಈ ಚಿತ್ರ. ಬೆಂಗಳೂರಿನಲ್ಲಿ ಚಿತ್ರೀಕರಣಗೊಂಡಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಿನಿಮಾ ವಿತರಕರಾಗಿರುವ ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ ಅವರನ್ನ ಚಿತ್ರತಂಡದವರು ಸನ್ಮಾನಿಸಿದರು. ಸಹ ನಿರ್ದೇಶಕಿ ವೈಷ್ಣವಿ ಸತ್ಯನಾರಾಯಣ, ರಕ್ಷಾ ರಾಮ, ಹಾಸ್ಯ ಕಲಾವಿದ ಓಂ ಶ್ರೀ ಯಕ್ಷಶಿಪ್, ಚಿತ್ರತಂಡದ ಜಿಲ್ಲಾ ಮಾಧ್ಯಮ ಸಲಹೆಗಾರ ಸೂರಜ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಾಮಾಜಿಕ, ಕೌಟುಂಬಿಕ, ಹಾಸ್ಯಭರಿತವಾಗಿರುವಂಥ ಸಿನಿಮಾ. ಸಂಸಾರದಲ್ಲಿ ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಹೇಳ್ತಾರೆ 6ರಿಂದ 60 ವರ್ಷದವರೆಗೂ ಕೂತ್ಕೊಂಡು ನೋಡ್ಬೋದು ಅಂತ. ಅದೇ ಥರ ಸಿನಿಮಾ ನಮ್ಮ ಸಿನಿಮಾ. ಸೊ ಇದನ್ನು ಜನರಿಗೆ ತಲುಪಿಸ್ಬೇಕು. ಜನರಿಗೆ ತಲುಪಿಸೋದಕ್ಕೆ ಮಾಧ್ಯಮ ಮಿತ್ರರು ನಿಮ್ಮ ಸಹಕಾರ ಬೇಕು, ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ ಚಲನಚಿತ್ರನ ಮನೆ ಮನೆಗೆ ತಲುಪಿಸಿ, ಜನ ಥಿಯೇಟ್ರಿಗೆ ಬರೋ ಹಾಗೆ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ತೆ.
ಎಷ್ಟು ಸೆಂಟ್ರಲ್ಲಿ ರಿಲೀಸ್ ಆಗ್ತದೆ?
ಸರ್? ಇವಾಗ ಮಲ್ಟಿಪ್ಲೆಕ್ಸ್ಗಳು ಕನ್ಫರ್ಮ್ ಆಗಿದೆ. ಸಿಂಗಲ್ ಸ್ಕ್ರೀನ್ಗಳು ಒಂದು ವಾರಕ್ಕೆ ಮುಂಚೆ ಗೊತ್ತಾಗುತ್ತೆ.
ಅಲ್ಲ, ನಾನು ಯಾಕೆ ಹೇಳಿದೆ ಅಂದರೆ ಅಕ್ಟೋಬರ್ 2ಕ್ಕೆ ಕಾಂತಾರ ಬರ್ತದೆ, ಅದಕ್ಕೆ ಕೇಳಿದ್ದು.
ಹೌದು ಸರ್, ನಿಜ ಸರ್. ಬಟ್ ಕರೆಕ್ಟ್ ಸರ್.
ಸುನಾಮಿ ಬರುವ ಸಾಧ್ಯತೆ ಇದೆ.
ಏನು ಸರ್ ಕಥೆಯ ಬಗ್ಗೆ?
ಯಾಕೆ ರಿಸ್ಕ್ ತಗೊಂಡ್ರಿ? ಯಾಕೆ ರಿಸ್ಕ್ ತಗೊಂಡ್ರಿ ಅವತ್ತೇ?
ಎಲ್ಲ ರಿಸ್ಕ್ ಏನು ತೊಗೊಂಡಿಲ್ಲ ಸರ್. ಇದೊಂಥರ ಬುದ್ಧಿವಂತಿಕೆ ನಡೆನೇ ಇದು. ಆ ಸಿನಿಮಾಗೆ ಹೋಗಿ ಫುಲ್ ಆಗಿರೋರು ಸಿಗದೆ ಇದ್ದಾಗ ಅವಾಗ ನಮ್ಮ ಸಿನಿಮಾಗೆ ಬರ್ಬೋದು.
ಹೌದು,
ಏನು ಟೈಮ್ ಪಾಸ್ ಅಂದರೆ ಏನು?
ವಿಶೇಷತೆ ಏನು? ಟೈಮ್ ಪಾಸ್ಗಾಗಿ ಮಾಡಿದ್ದೀರಾ ಅಲ್ಲ ಸೀರಿಯಸ್ಗಾಗಿ
ಅಲ್ಲ,
ಇಲ್ಲ ಇಲ್ಲ, ಟೈಮ್ ಪಾಸ್ ಸಿನಿಮಾ ಹೆಸರು ನೋಡೋರ್ಗೆ ಒಳ್ಳೆ ಟೈಮ್ ಪಾಸು.
ಮಾಡಿದ್ದೀರಾ?
ಬಟ್ ನಾವು ತುಂಬ ಶ್ರಮ ವಹಿಸಿ ಮಾಡಿದ್ದೀವಿ, ಟೈಮ್ ಪಾಸ್ಗೋಸ್ಕರ
ಹಾಂ,
ಅಲ್ಲ, ಈ ಯಾವ ರೀತಿ ಕತೆ ಇದೆ ಅಂತ?
ಸಿನಿಮಾ ಮಾಡಿಲ್ಲ ಸರ್. ನೈಜ ಜೀವನದಲ್ಲಿ ನಡೆದಿರುವಂಥ ಘಟನೆಗಳನ್ನು ಆಧರಿಸಿ ಮಾಡಿರುವಂಥ ಸಿನಿಮಾ ಇದು. ಈ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ಒಂದು ಕತೆ. ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ, ಕಲಾವಿದರು, ತಂತ್ರಜ್ಞರು ಏನೇನು ಕಷ್ಟಪಡ್ತಾರೆ, ಡಾರ್ಕ್ ಸೈಡ್ ಅಂತ ಕರೀತಾರೆ. ಅಂದರೆ ನಾವು ನೋಡಿರೋ ಹಾಗೆ ಎಲ್ಲ ಒಳ್ಳೊಳ್ಳೆ ಕಡೆ ನೋಡ್ತೀವಿ, ಬಟ್ ಈ ಸಿನಿಮಾದಲ್ಲಿ ಇನ್ನೊಂದು ಕಡೆ ಇರುವಂಥ ಸಿನಿಮಾ ಬಗ್ಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಎಲ್ಲಿ ಶೂಟಿಂಗ್ ಆದರೆ?
ಇದೆಲ್ಲ ಬೆಂಗಳೂರಲ್ಲೇ ಶೂಟ್ ಮಾಡಿರೋದು ಸರ್, ಬೆಂಗಳೂರಲ್ಲೇ ಶೂಟ್ ಮಾಡಿರೋದು. ಬಟ್ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಸರ್. ಎಲ್ಲ ಭಾಗದವರು ಇದನ್ನು ನೋಡ್ಬೋದು, ನೋಡುವಂಥ ಸಿನಿಮಾ.
ಮೆಗಾ ಬಜೆಟ್ ಇದ್ದ
ಮಾಡಿದ್ದೀನಿ ಸರ್, ಒಂದು ಹತ್ರ ಹತ್ರ 2, 2, 2.5 ಕೋಟಿ ಖರ್ಚು ಮಾಡಿದ್ದೀನಿ.
ಫುಲ್ ಸ್ಕ್ರೀನ್ ಅಲ್ಲ ಸಿನಿಮಾ, ಫುಲ್ ಸ್ಕ್ರೀನಾ?
ಹೌದು ಸರ್.
ಸ್ಕ್ರೀನ್.
ನಾನು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಾರಾಮ್ ಅಂತ. ಪುತ್ತೂರಿನ ಜನತೆಗೆ ಮಹಾಲಿಂಗೇಶ್ವರ ಸ್ವಾಮಿಯ ಆಶೀರ್ವಾದ ಎಷ್ಟು ಮುಖ್ಯನೋ, ಸೊ ನಮ್ಮ ಟೈಮ್ ಪಾಸ್ ಮೂವಿಗೂ ಮಾಧ್ಯಮರ ಬೆಂಬಲ ಅಷ್ಟೇ ಮುಖ್ಯ. ಪುತ್ತೂರಿನ ಮಣ್ಣಲ್ಲಿ ಎಷ್ಟೋ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿಂದ ಬೆಳೆದು ದೊಡ್ಡವರಾಗಿದ್ದಾರೆ. ಸೊ ಪುತ್ತೂರಿನ ಮುತ್ತುಗಳು ಅಂತ ಹೇಳ್ತಾರೆ. ಅನುಷ್ಕಾ ಶೆಟ್ಟಿ ಅವರಾಗಿರ್ಬೋದು, ಮುತ್ತಪ್ಪ ರೈ ಆಗಿರ್ಬೋದು, ಪ್ರಕಾಶ್ ರೈ ಸರ್ ಆಗಿರ್ಬೋದು, ಮತ್ತು ರಚನಾ ರೈ ಅವರಾಗಿರ್ಬೋದು, ಇನ್ನೂ ಹಲವಾರು ದೊಡ್ಡ ದೊಡ್ಡವರು ತುಂಬ ಇಲ್ಲಿಂದ ಬೆಳೆದು ಮುತ್ತು ರತ್ನಗಳಾಗಿದ್ದಾರೆ. ಎಷ್ಟೋ ಹಲವಾರು ಸಿನಿಮಾಗಳನ್ನು ಪುತ್ತೂರಿನ ಜನತೆ ನಮ್ಮ ಸಿನಿಮಾಗೆ ಇವತ್ತು ನಾನು ಮುತ್ತು ರತ್ನಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಹಲವಾರು ಸಿನಿಮಾಗಳನ್ನ ಬೆಂತಟ್ಟಿ ಹಲವಾರು ಕಲಾವಿದರಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಕೊಟ್ಟು ಎಷ್ಟೋ ಸಿನಿಮಾಗಳನ್ನು ಆಶೀರ್ವಾದ ಮಾಡಿದ್ದೀರಾ. ಅದೇ ಸಾಲಿಗೆ ಇದೇ ಅಕ್ಟೋಬರ್ 17 ನಮ್ಮ ಟೈಮ್ ಪಾಸ್ ಸಿನಿಮಾ ಬರ್ತಾ ಇದೆ. ಸೊ ನಮ್ಮ ಚಲನಚಿತ್ರಕ್ಕೂ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ನಮ್ಮ ಚಿತ್ರದ ಮೇಲೆ ಮತ್ತು ನಮ್ಮ ಕಲಾವಿದರ ಮೇಲೆ ಇರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಆಶೀರ್ವಾದ ಮಾಡಿ ನಮಗೆ ಒಂಚೂರು ಬೆಂತಟ್ಟಿದ್ರೆ ನಾವು ಮತ್ತಷ್ಟು ಸಿನಿಮಾಗಳಲ್ಲಿ ನಾವು ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಕಾಣಿಸ್ಕೊಂಡು ನಿಮ್ಮನ್ನು ಮತ್ತಷ್ಟು ರಂಜಿಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳಿಗೂ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಪುತ್ತೂರು ಜನತೆಗೆ. ದಯವಿಟ್ಟು ನಮ್ಮ ಸಿನಿಮಾನ ಬಂದು ನೋಡಿ, ನಮಗೆಲ್ಲರಿಗೂ ನಿಮ್ಮ ಆಶೀರ್ವಾದ ತುಂಬ ಮುಖ್ಯ. ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಬೇಕು. Thank you.
ನಿರ್ದೇಶಕರೇ, ಈಗ ಈ ಜನ ಇದೆಯಲ್ಲ, ಜನ ಇಷ್ಟಪಡುವಂಥ ಸಿನಿಮಾಗಳು ಬರೋದು ಬಹಳ ಕಡಿಮೆ ಆಗಿದೆ, ಅಥವಾ ಜನರ ನಿರೀಕ್ಷೆಗೆ ತಕ್ಕಂಥ ಸಿನಿಮಾಗಳನ್ನು ಕೊಡ್ತಾ ಇಲ್ಲ. ಅದರಲ್ಲಿ ಕಾಂತಾರ ಅಂತಂದನ್ನು ಬಿಟ್ಟರೆ ಬಹುತೇಕ ಸಿನಿಮಾಗಳು ಬರುವುದು ಹೋಗುವುದು ಆಗ್ತಾ ಇದೆ. ಏನು, ಯಾವ ರೀತಿ, ಯಾಕೆ ಇದು ಈ ರೀತಿಯ ಡೆವಲಪ್ಮೆಂಟ್?
ಸರ್, ನಿಮಗೆ ಗೊತ್ತಿದೆ, ನಿಮ್ಮ ಸರ್ವಿಸಲ್ಲಿ ನನಗಿಂತ ಸೀನಿಯರ್ ನೀವೆಲ್ಲ, ಎಷ್ಟು ಸಿನಿಮಾಗಳು ಬಂದು ಎಲ್ಲ ಜಿಲ್ಲೆಯಲ್ಲೂ ಪ್ರೆಸ್ ಮೀಟ್ ಮಾಡಿ ಜನರ ತಲುಪೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿನಿಮಾ ಮಾಡಿದ್ರೆ ಸಾಕ, ಜನರ ಮಡ್ಲಿಗೆ ಹಾಕ್ಬೇಕಲ್ವಾ, ತಲುಪಿಸ್ಬೇಕಲ್ವಾ?
ಎಸ್.
ಸಿನಿಮಾ ಬಂದಿರೋ ನಾನು ಈ ಸಿನಿಮಾ ನನ್ನ ಸಿನಿಮಾ ಹೆಸರೇ ಕೇಳಲಿಲ್ಲ ನಾನು ಅಂತ ಎಷ್ಟೋ ಜನ ಹೇಳಿದ್ದಾರೆ. ನಾವೇ ಸಿನಿಮಾ ಹೆಸರುಗಳು ಕೇಳಿಲ್ಲ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರೇನೆ ಎಷ್ಟೊಂದು ಸಿನಿಮಾಗಳು ಹೆಸರು ಕೇಳಿಲ್ಲ ನಾವು. ಸೊ ಅದರ ಅರ್ಥ ಪ್ರಚಾರದಲ್ಲಿ ಅವ್ರು ಸೋತಿದ್ದಾರೆ. ಸಿನಿಮಾ ಅನ್ನೋದು ಬರೀ ನಾವು ಮೇಕಿಂಗ್ ಮಾಡಿ ಹಾಡು ಬಿಡುಗಡೆ ಮಾಡಿ ಥಿಯೇಟರ್ಗೆ ರಿಲೀಸ್ ಮಾಡೋದು ಮಾತ್ರ ಅಲ್ಲ, ಅದನ್ನು ಜನರಿಗೆ ತಲುಪಿಸ್ಬೇಕು. ಅಲ್ಲಿ ತಲುಪಿಸಿ ನಾವು ಫೇಲ್ ಆದ್ವಾ, ಸೊ ಕಂಟೆಂಟಲ್ಲಿ ಏನೋ ತಪ್ಪಿದೆ ಅಂತ ಅರ್ಥ. ಅಥವಾ ನೀವು ಹೇಳಿದಾಗ ಈ ಥರ ಯಾವ್ದಾದ್ರು ರಾಂಗ್ ರಿಲೀಸ್ ಡೇಟಲ್ಲಿ ಬಿಡುಗಡೆ ಮಾಡಿ ಸುನಾಮಿ ಅಲೆಗಳಲ್ಲಿ ಸಿಕ್ಕಾಕೊಂಡಂಗೆ ಅರ್ಥ. ಸೊ ನಾನು ಹೇಳೋದು, ಫಸ್ಟು ಕಂಟೆಂಟ್ ಬಿದ್ದರೆ ಮಾತ್ರ ಸಾಕಾಗಲ್ಲ, ಕ್ಯಾಲಿಬ್ರೇಷನ್ ಇರಬೇಕು, ಅದನ್ನು ತೊಗೊಂಡೋಗಿ ತಲುಪಿಸ್ಬೇಕು.
ಇವಾಗ ನಾವು ನಮ್ಮ ತಂಡ ಇಲ್ಲಿ ಇನ್ನೊಂದು ನಮ್ಮ ತಂಡದವರೇನೆ ಹುಬ್ಳಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಬೆಳಗಾಮಲ್ಲಿ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ನಾನಾ ಜಿಲ್ಲೆಗಳಲ್ಲಿ ಹೋಗಿ ಕರ್ನಾಟಕದಲ್ಲಿ ಪ್ರತಿ ಮನೆ ತಲುಪೋ ಪ್ರಯತ್ನ ನಾವು ಮಾಡ್ತಾ ಇದೀವಿ. ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಮಾಡಿರೋ ಸಂಕಲ್ಪ ಒಂದೇ, ಟೈಮ್ ಪಾಸ್ ಚಿತ್ರ ಪ್ರತಿ ಮನೆಗೂ ತಲುಪಬೇಕು.
ಅದೇ
ಎಲೆಕ್ಷನ್ ಟೈಮಲ್ಲಿ ಹೇಗೆ ಪ್ರಚಾರ ಮಾಡಿ ರ್ಯಾಲಿ ಮಾಡ್ತಾ ಇದೀವೋ ಅದೇ ಥರ ಮಾಡ್ತಾ ಇದೀವಿ. ಮೈಸೂರು ಯುವ ದಸರಾ ಕಾರ್ಯಕ್ರಮದಲ್ಲಿ ಹೋಗಿ ಭಾಗವಹಿಸಿದ್ವಿ, ಪರ್ಮಿಷನೇ ಕೊಡಲ್ಲ ಅಂತ ಹೇಳಿದ್ರು. SP DC ಹತ್ರ ಎಲ್ಲ ಹೋಗಿ, ಮಿನಿಸ್ಟರ್ ಹತ್ರ ಹೋಗಿ, ಮೈಸೂರು ಉಸ್ತುವಾರಿ ಸಚಿವ HC Mahadevappa ಅವ್ರ ಮನೆ ಮುಂದೆ ಹೋಗಿ ನಿಂತು, ಸರ್ ನಮಗೊಂದು ಅವಕಾಶ ಕೊಡಿ, ನಾವೊಂದು ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ನಮಗೊಂದು ವೇದಿಕೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು 3-3 ದಿನ ಅವಕಾಶ ತಗೊಂಡು ಮೈಸೂರು ಯುವ ದಸರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಎಲ್ಲರೂ ಜನ, ನಾನು ನಿಮ್ಗೆ ಆಮೇಲೆ ಪ್ರೆಸ್ ಮೀಟ್ ಆದ್ಮೇಲೆ ವಿಡಿಯೋ ತೋರಿಸ್ತೀನಿ, ಸ್ವಾಗತಿಸಿದ್ರು, ಇಷ್ಟಪಟ್ಟರು. ಇವತ್ತು ಟೈಮ್ ಪಾಸ್ ಅನ್ನೋದು ರಿಜಿಸ್ಟರ್ ಮಾಡಿದ್ದೀವಿ ಮೈಸೂರಲ್ಲಿ. ನಿನ್ನೆ ಮಂಗಳೂರಲ್ಲಿ ಮಂಗಳೂರು ದಸರಾ ಕಾರ್ಯಕ್ರಮ, ದೇವಸ್ಥಾನದ ಹೆಸರು ಕುದ್ರೋಳಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಪದ್ಮರಾಜ್ ಸರ್ ಹತ್ರ. ಅದಕ್ಕೆ ನಮ್ಮ ಶಾಸಕರಾದಂಥ ಮಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಮಂಗಳೂರಲ್ಲಿ ನಡೀತಾ ಇದೆ, ನಮಗೊಂದು ವೇದಿಕೆ ಕೊಡಿಸಿ 5 ನಿಮಿಷ ಅಂತ. ಸೊ ಹೀಗೆ ಎಲ್ಲೆಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ, ಎಲ್ಲೆಲ್ಲಿ ಜನ ಸಿಗ್ತಾ ಇದ್ದಾರೆ ಅಲ್ಲಿ ಹೋಗಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಸರ್ ಇವತ್ತು ನಾನು 2 ಲಕ್ಷ ರೂಪಾಯಿ ಕೊಡ್ತೀನಿ, ನನಗೊಂದು 1000 ಜನ ಸೇರಿಸಿ ಅಂದರೆ ಸೇರ್ಸೋಕ್ಕಾಗಲ್ಲ ಸರ್. ನಾನು 5 ಲಕ್ಷ ಕೊಡ್ತೀನಿ, ನನಗೆ ಜನ ಸೇರಿಸಿ ಅಂದರೆ ಸೇರ್ಸೋಕ್ಕಾಗಲ್ಲ ಸರ್. ನಾನು ಫ್ರೀಯಾಗಿ ಪುಳಿಯೋಗರೆ ಮೊಸರನ್ನ ಕೊಡ್ತೀನಿ ಅಂದರೆ ಜನ ಸೇರಲ್ಲ ಸರ್.
ಅದೇ ಬಹುತೇಕ ಸಿನಿಮಾಗಳು ಜನರನ್ನು ಮುಟ್ಟಿಸ್ಲಿಕ್ಕೆ ಆಗ್ತಾ ಇಲ್ಲ.
ಇವತ್ತು ಹೌದು, ಜನರನ್ನ ಮುಟ್ಟೋದಕ್ಕೆ ಇವತ್ತು ಫೇಲ್ ಆಗ್ತಾ ಇದ್ದಾರೆ, ಅದಕ್ಕೆ ಸಿನಿಮಾಗಳು ರೀಚ್ ಆಗ್ತಾ ಇಲ್ಲ. ಸು ಫ್ರಮ್ ಸೋ ಸಿನಿಮಾ ಇವಾಗ ಬಂತು, ನಿಮಗೆ ಗೊತ್ತು, ಅದು ಕಮ್ಮಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ.
ಹೌದು,
ಹೇಗೆ ರೆಸ್ಪಾನ್ಸ್ ಬಂತು, ಜನರನ್ನ ತಲುಪಿದ್ರು ಅವರು. ಅವರೇನು ತುಂಬ ಜಾಸ್ತಿ ಕಷ್ಟಪಡಲಿಲ್ಲ, ನಮ್ಮ ಥರನೇ ಅವರು ಕಷ್ಟಪಟ್ಟರು. ಬಟ್ ಇವತ್ತು ಅವ್ರಿಗೆ ಆ ಫಲಗಳು ಸಿಗ್ತಾ ಇದೆ. ಅಷ್ಟು ಕಷ್ಟಪಟ್ಟರೆ ಫಲ ಖಂಡಿತ ಸಿಗತ್ತೆ ಸರ್, ಪಡೋ ರೀತಿಯಲ್ಲಿ ಪಡಬೇಕು.
ಅದು ಜನರ ಬಾಯಿಂದಲೂ ಹೋಗ್ತಾ ಇರ್ತದೆ ಅಂತ.
ಹೌದು, ಇವತ್ತು ನಾವು ಎಷ್ಟು ಶ್ರಮಪಟ್ಟು ಜನರನ್ನ ತಲುಪ್ತೀವಿ, ನಾಳೆ ಅದೇ ಜನರೇ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿಯಲ್ಲಿ ಖಂಡಿತ ನಮ್ಮ ಸಿನಿಮಾನ ಕಾಪಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಯಾವುದು ಜನರು
ಮಾತೆರ್ಗಳು ನಮಸ್ಕಾರ. ದಕ್ಷಿಣ ಕನ್ನಡ ಜನತೆಗೆ ನನ್ನ ನಮಸ್ಕಾರ. ಎನ್ನ ಪುದರ್ ವೈಷ್ಣವಿ ಸತ್ಯನಾರಾಯಣ್. ನಾನು ಈ ಸಿನಿಮಾದಲ್ಲಿ ಕೋ ಡೈರೆಕ್ಟರ್, ಕೊರಿಯೋಗ್ರಾಫರ್ ಹಾಗೆ ಲಿರಿಸಿಸ್ಟ್ ಆಗಿ ಕೆಲಸ ಮಾಡಿದ್ದೀನಿ.
ಮುಂದೆ.
ನಮ್ಮ ಸಿನಿಮಾ ಒಂದು ಡಾರ್ಕ್ ಹ್ಯೂಮರ್ ಜಾನರಲ್ಲಿ ಬರ್ತಾ ಇದೆ. ಆದಷ್ಟು ನಾವು ನಗ್ಸೋ ಪ್ರಯತ್ನ ಮಾಡಿದ್ದೀವಿ ಈ ಸಿನಿಮಾದಲ್ಲಿ. ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗತ್ತೆ ಅಂತ ನಾನು ನಂಬಿದ್ದೀನಿ. ಅದಕ್ಕೆ ನಿಮ್ಮ ಮಾಧ್ಯಮ ಮಿತ್ರರ ಸಹಾಯ ಬೇಕು, ಬೆಂಬಲ ಬೇಕು. ಸೊ ದಕ್ಷಿಣ ಕನ್ನಡ ಎಲ್ಲ ಭಾಗಗಳಿಗೂ ಹೋಗಿ ನಾವು ಪ್ರಚಾರ ಮಾಡ್ತಾಯಿದ್ದೀವಿ. ಎಲ್ಲ ಜಿಲ್ಲೆಗಳಿಗೂ ಮುಟ್ಟುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಅಕ್ಟೋಬರ್ 17 ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನಮ್ಮ ಚಿತ್ರನ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಒಂದು ಮೈಂಡ್ಸೆಟ್ ಇದೆ, ಫಸ್ಟ್ ಡೈರೆಕ್ಷನ್ ಆಗಲಿ ಒಂದು ಹೊಸ ಪ್ರೊಡಕ್ಷನಲ್ಲಿ ಸಿನಿಮಾ ಮೂಡಿ ಬರ್ತಾ ಇದೆ ಅಂದರೆ ಒಂದು ದೊಡ್ಡ ಕಾಸನ್ನ ಹಾಕ್ಕೊಂಡು ನಾವು ಸಿನಿಮಾ ಮಾಡಬೇಕು ಅಂತ. ಬಟ್ ನಾವು ಕತೆನ ಮತ್ತು ಕಂಟೆಂಟ್ನ ಬಲವಾಗಿ ನಂಬಿದ್ದೀವಿ. ನಮ್ಮ ಕತೆ ಕಂಟೆಂಟು ಜನಕ್ಕೆ ಆದಷ್ಟು ತಲುಪುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಆದಷ್ಟು ನಾವು ಅವರಿಂದ ಅವ್ರ ಟ್ಯಾಲೆಂಟನ್ನು ನಾವು ಹೊರಗಡೆ ತೆಗೆಸುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಈ ಪ್ರಯತ್ನಕ್ಕೆ ಮುಖ್ಯವಾದ ಕಾರಣ ಚೇತನ್ ಸರು. ಸೊ ಅವ್ರಿಗೆ ಮತ್ತು ಬ್ಯಾನರ್ ಶ್ರೀ ಚೇತನ ಸರ್ವಿಸಸ್ ಬ್ಯಾನರ್ ಇಂದ ಮೂಡಿ ಬರ್ತಾ ಇರುವಂತಹ ಟೈಮ್ ಪಾಸ್ ಚಿತ್ರ. ಸೊ ಎಲ್ಲ ಟೆಕ್ನಿಷಿಯನ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಓಂ ಶ್ರೀ ಯಕ್ಷಿಫ್ ಹೇಳಿ. ನಮ್ಮ ಕತೆ ಬಂದು ದಿನ ಬೆಳಗ್ಗೆ ಆದರೆ ಪ್ರತಿಯೊಬ್ಬರೂ ಇವತ್ತು ಇಲ್ಲಿ ಕೆಲ್ಸಕ್ಕೆ ಹೋಗಬೇಕು, ಇಲ್ಲಿ ಹೋಗ್ಬೇಕು, ಇಷ್ಟು ಗಂಟೆಗೆ ಇಲ್ಲಿ ಹೋಗ್ಬೇಕು, ಮಧ್ಯಾಹ್ನ ಇಲ್ಲಿ ಕೆಲಸ ಉಂಟು, ಸಂಜೆ ಆಗ್ತಿದ್ದಂಗೆ ಫ್ಯಾಮಿಲಿ ಮ್ಯಾನ್ ಆಗಿದ್ರೆ ಓಕೆ ಮಕ್ಕಳಿಗೆ ಇದು ತರಬೇಕು, ಅದು ಇದು ಅಂತ ಗೊಂದಲಗಳು, ಮತ್ತು ಮುಂದಿನ ತಿಂಗಳು ಇಷ್ಟು ದುಡ್ಡು ಕಟ್ಟಬೇಕು, ಕರೆಂಟ್ ಬಿಲ್ ಬಂತು, ನೀರು ಬಿಲ್ ಬಂತು ಅಂತೆಲ್ಲ ಸಿಕ್ಕಾಪಟ್ಟೆ ಕಷ್ಟದಲ್ಲಿ ಇರ್ತೇವೆ. ಪ್ರತಿ ಸಮಯದಲ್ಲೂ ಯೋಚನೆ, ಸಿಕ್ಕಾಪಟ್ಟೆ ಯೋಚನೆ, ಟೆನ್ಷನಲ್ಲಿ ಇರ್ತೀವಿ. ನಮ್ಮ ಸಿನಿಮಾ 2.5 ತಾಸು ಆ ಟೆನ್ಷನ್ ಎಲ್ಲ ಮರೆಸುತ್ತೆ. ನನ್ನ ಕ್ಯಾರೆಕ್ಟರ್ ಬಂದು ಬ್ಯಾಕ್ ಪೈಪರ್ ಬಾಲ ಹೇಳಿ. ಸೊ ನನ್ನ ಕ್ಯಾರೆಕ್ಟ್ರು ನಿಮ್ಮ ಟೆನ್ಷನ್ನೆಲ್ಲ 100% ಮರೆಸುತ್ತೆ. ಹಬ್ಬ ಒಂದು ಒಳ್ಳೆ ಕತೆ ನೋಡಿದ್ನಪ್ಪ ಸಿನಿಮಾ ಅಂತ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳೋ ಥರ ಮಾಡುತ್ತೆ 2.5 ತಾಸು. ಸೊ ಹಾಗಾಗಿ ನೀವೆಲ್ಲ ನಮ್ಮ ಸಿನಿಮಾ ನೋಡಬೇಕು. ಫುಲ್ ಧಮಾಕ, 100% ಪೈಸಾ ವಸೂಲ್. ನೀವು ಏನು ಬಂದು 2.5 ತಾಸು ಕೂರ್ತಿರಲ್ಲ, ಕೂತಿದ್ದಕ್ಕೆ ನಿಮ್ಮ ಸಮಯಕ್ಕೆ 100% ರಿಲ್ಯಾಕ್ಸ್ ಸಿಗ್ತದೆ ನಮ್ಮ.